ಹಾಯ್, ಹಲೋ, ನಮಸ್ಕಾರ. India versus England fourth T twenty ಪ್ರಿವ್ಯೂಗೆ ಸ್ವಾಗತ. ಫಸ್ಟ್ ಎರಡು ಮ್ಯಾಚ್ನ ಇಂಡಿಯಾ ಗೆದ್ದು ಸೀರೀಸ್ ವೈಟ್ ವಾಶ್ ಮಾಡೋ ರೀತಿ ಕಾಣಿಸ್ತಿತ್ತು. ಬಟ್ ಲಾಸ್ಟ್ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡಿ ಇಂಗ್ಲೆಂಡ್ ಗೆದ್ದರು, ಸೀರೀಸ್ ಟೂ ಒನ್ ಆಗಿದೆ. ಈಗ ಇಂಡಿಯಾ ಒಂದು ಮ್ಯಾಚ್ ಗೆಲ್ಲಬೇಕು ಅಷ್ಟೇ, ಸೀರೀಸ್ ಕೈವಶ ಆಗುತ್ತೆ. ಆದರೆ ಇಂಗ್ಲೆಂಡ್ ಬ್ಯಾಕ್ ಟು ಬ್ಯಾಕ್ ಎರಡು ಮ್ಯಾಚ್ ಗೆಲ್ಲಬೇಕು. ಈ ಮ್ಯಾಚ್ ನಡೀತಿರೋದು ಪುಣೆಯಲ್ಲಿ. ಸ್ಪಿನ್ನರ್ಸ್ ಫ್ರೆಂಡ್ಲಿ ಇರುತ್ತೆ, ಒಳ್ಳೆ ಟರ್ನು ಮತ್ತು ಬೌನ್ಸು ಇದೆ ಪಿಚ್ಚಲ್ಲಿ. ಸೊ ನೋಡೋಣ ನಮ್ಮ ವರುಣ್ ಚಕ್ರವರ್ತಿ, ರವಿ ಬಿಷ್ಣೋಯಿ ಮತ್ತು ಅಕ್ಷರ್ ಪಟೇಲ್ ಯಾವ ರೀತಿ ಬಾಲಿಂಗ್ ಮಾಡ್ತಾರೆ ಈ ಒಂದು ಸ್ಪಿನ್ನಿಂಗ್ ಫ್ರೆಂಡ್ಲಿ ವಿಕೆಟಲ್ಲಿ ಅಂತ. ಸೊ ಫೋರ್ತ್ ಟಿ ಟ್ವೆಂಟಿಗೆ ಇಂಡಿಯಾ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಎರಡು ಬಿಗ್ ಚೇಂಜಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ರಿಂಕು ಸಿಂಗ್ ಅಥವಾ ಶಿವಮ್ ದುಬೆ ಇಬ್ಬರಲ್ಲಿ ಒಬ್ಬರು ಧ್ರುವ್ ಜುರೆಲ್ ಬದಲು ಪ್ಲೇಯಿಂಗ್ ಇಲೆವೆನ್ಗೆ ಬರಬಹುದು ಬ್ಯಾಟಿಂಗ್ನ ಸ್ಟ್ರೆಂತ್ ಮಾಡೋಕ್ಕೆ. ಲಾಸ್ಟ್ ಮ್ಯಾಚಲ್ಲಿ ನಮ್ಮ ಬ್ಯಾಟಿಂಗ್ ವೀಕ್ನೆಸ್ ಎದ್ದೆದ್ದು ಕಾಣಿಸ್ತಿತ್ತು. ಈ ಮ್ಯಾಚಲ್ಲಿ ಸಂಜು ಮತ್ತು ಸೂರ್ಯಯಿಂದ ರನ್ಸ್ ಬರಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಬ್ಯಾಟಿಂಗ್ ಲೈನಪ್ಪು. ಆಮೇಲೆ ಅರ್ಷ್ದೀಪ್ ಸಿಂಗ್ ಲಾಸ್ಟ್ ಮ್ಯಾಚಲ್ಲಿ ಆಡಿರಲಿಲ್ಲ. ಸೊ ಈ ಮ್ಯಾಚಲ್ಲಿ ವಾಷಿಂಗ್ಟನ್ ಸುಂದರ್ ಬದಲು ಪ್ಲೇಯಿಂಗ್ ಇಲೆವೆನ್ಗೆ ಬರಬಹುದು. ಸೊ ಟೋಟಲ್ ಎರಡು ಚೇಂಜಸ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಈ ಮ್ಯಾಚ್ನ ನಮ್ಮ ಇಂಡಿಯಾ ಗೆದ್ದು ಸೀರೀಸ್ ಸೀಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಮ್ಯಾಚ್ನ ಸೋತ್ರೆ ಕೊನೆ ಮ್ಯಾಚ್ ಅಂದರೆ fifth T twenty heavy interest ಮತ್ತು ಮಜಾ ಇರುತ್ತೆ. ಸೊ ಈ ಮ್ಯಾಚ್ನ ಇಂಡಿಯಾ ಗೆದ್ದು ಸೀರೀಸ್ನ ಕೈವಶ ಮಾಡ್ಕೊಳ್ಳಿ. ನೋಡೋಣ ಮಗ, ಪ್ರೆಷರ್ ಅಂತೂ ಇದೆ ನಮ್ಮ ಟೀಮ್ ಇಂಡಿಯಾಗೆ. ಲಾಸ್ಟ್ ಮ್ಯಾಚ್ನ ಸೋತಿದ್ದು ಒಂದು ಸ್ವಲ್ಪ ಏನೋ ಒಂಥರ ಲಾಸ್ಟ್ ಮ್ಯಾಚ್ನ ಸೋತಿದ್ದು ಹೆವಿ ಡಿಸಪಾಯಿಂಟಿಂಗ್ ಆಯಿತು. ಒಂಥರ ಬ್ಯಾಟಿಂಗ್ನ ವೀಕ್ನೆಸ್ ಎದ್ದೆದ್ದು ಕಾಣಿಸ್ತಿತ್ತು. ಸ್ಪಿನ್ನರ್ಸು ಚೆನ್ನಾಗಿ ಬಾಲಿಂಗ್, ಎಸ್ಪೆಷಲಿ ವರುಣ್ ಚಕ್ರವರ್ತಿ ಫೈಫರ್ ತೆಗೆದ್ರೂ ಕೂಡ ಲಾಸ್ಟ್ ಮ್ಯಾಚ್ನ ಸೋತಿತ್ತು ನಮ್ಮ ಟೀಮ್ ಇಂಡಿಯಾ. ಅದು ಸ್ವಲ್ಪ ಬೇಜಾರಾಗಿತ್ತು. ಸೊ ಈ ಮ್ಯಾಚ್ನ ಗೆದ್ದು ಸೀರೀಸ್ನ ಕೈವಶ ಮಾಡಿಕೊಂಡು ಸೀರೀಸ್ನ ಸೀಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡೋಣ ಏನಾಗುತ್ತೆ ಅಂತ ಈ ಮ್ಯಾಚಲ್ಲಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.